ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನಾನು ಈ ದಿನ ಜೂನ್ ತಿಂಗಳು ಭವಿಷ್ಯದಲ್ಲಿ ಧನುಸ್ ರಾಶಿ ತೆಗೆದುಕೊಳ್ತೇನೆ. ಧನುಸ್ ರಾಶಿ ಅಧಿಪತಿ ಗುರುಗ್ರಹ. ಗುರು ಅಂತಂದರೆ ನಮಗೆ ನೆನಪು ಬರುವಂಥದ್ದು ರಾಯರು. ಅದಕ್ಕೋಸ್ಕರವಾಗಿ ಒಂದು ರಾಯರ ಪ್ರಾರ್ಥನೆ, ತಾವೆಲ್ಲರೂ ಸಹ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವರು ಯಾವಾಗಲೂ ಸಹ ರಾಯರ ಅನುಯಾಯಿಗಳಾಗಿ ರಾಯರ ಭಕ್ತರಾಗಿರ್ಬೇಕು ನೀವು. ಹಾಗಿದ್ದಾಗ ನಿಮಗೆ ರಾಯರು ದೊಡ್ಡ ಅನುಗ್ರಹವನ್ನು ಉಂಟು ಮಾಡ್ತಾರೆ ಧನುಸ್ ರಾಶಿಯವರಿಗೆ. ಧನುಸ್ ರಾಶಿಯವರಿಗೆ ಈ ವರ್ಷ ಈ ದಿನ ಹೇಗಿರುತ್ತೆ ಈ ತಿಂಗಳು ಅಂತ ಅಂದರೆ ನೋಡಿ, ನಿಮಗೆ ಜನ್ಮದಲ್ಲಿ ಬಂದು ಜನ್ಮದಲ್ಲಿ ಚಂದ್ರ ಕೂತಿರ್ತಾನೆ. ಈ ಚಂದ್ರ ಬಂದು ಕೂತ್ಕೊಂಡ ಅಂತ ಅಂದರೆ ನಿಮಗೆ ಮನಸ್ಸು ಬಹಳ ಚಂಚಲತೆಯನ್ನು ತಂದು ಕೊಡ್ತಾರೆ. ಬಹಳ ಚಂಚಲತೆ, ಎರಡೆರಡು ಮೂರು ಮೂರು ಥರ ಆಲೋಚನೆಗಳು, ಆಪ್ಷನ್ಸ್ ಕೊಡ್ತಾರೆ ನಿಮಗೆ ಆಲೋಚನೆ ಮಾಡಲಿಕ್ಕೆ. ಕೊನೆಗೆ ಗೊಂದಲಮಯವಾಗ್ತೀರಿ. ಈ ಧನುಸ್ ರಾಶಿಯವರು ಜೂನ್ ತಿಂಗಳಲ್ಲಿ ಯಾರಾದರೂ ವಯಸ್ಕರು, ಹುಡುಗ ಹುಡುಗಿ ಯಾರಾದರೂ ಈ ರಾಶಿಯವರಿದ್ದರೆ ಬಹಳ ಪ್ರೇಮ ವಿವಾಹಕ್ಕೆ ಬೀಳುವಂಥ ಸನ್ನಿವೇಶಗಳಿರುತ್ತೆ. ಈ ರಾಶಿಯವರೆಗೂ ಬೇಗ ಇನ್ನೊಬ್ಬರ ಆಲೋಚನೆಗೆ ಮಾರು ಹೋಗ್ತಾರೆ. ಬೇಗ ಅಟ್ರಾಕ್ಟ್ ಆಗುವಂಥ ಸನ್ನಿವೇಶಗಳು ಈ ರಾಶಿಯವರಿಗೆ ಇರುತ್ತೆ. ಯಾಕೆಂದರೆ ಜನ್ಮದಲ್ಲಿ ಚಂದ್ರ ಸೇರ್ಕೊಳ್ತಾನೆ, ಜೊತೆಯಲ್ಲಿ ಗುರುವಿನ ಮನೆ ಚಂದ್ರ ಬರೋದ್ರಿಂದ ಯಾರಾದರೂ ಬಿಸ್ನೆಸ್ ಮಾಡುವಂಥ ವ್ಯಕ್ತಿಗಳಿದ್ರೆ ಮನಸ್ಸು ಬಹಳ ಚಂಚಲತೆಯನ್ನು ತಂದು ಕೊಡ್ತಾರೆ. ಎರಡೆರಡು ಥರ ಆಲೋಚನೆಗಳನ್ನು ತಂದು ಕೊಡ್ತಾರೆ. ಮಾಡುವಂಥ ಕೆಲಸದಲ್ಲಿ ಗೊಂದಲವನ್ನುಂಟು ಮಾಡಿ ಕೆಲಸವನ್ನು ಹಾಳು ಮಾಡುವಂಥ ಸನ್ನಿವೇಶಗಳು ಬರುತ್ತೆ. ಅಲ್ಲಿಂದ ನಿಮಗೆ ಪಂಚಮದಲ್ಲಿ ನಿಮಗೆ ಕುಜಗ್ರಹ, ಆರನೇ ಮನೆಯಲ್ಲಿ ಗುರು, ಏಳನೇ ಮನೆಯಲ್ಲಿ ತಿರುಗ ನಿಮಗೆ ಶುಕ್ರನೇ ಸೇರ್ಕೊಳ್ತಾನೆ. ಶುಕ್ರನ ನೇರ ದೃಷ್ಟಿಯೂ ಸಹ ಧನುಸ್ ರಾಶಿಗೆ ಬೀಳುತ್ತೆ. ಶತ್ರುವಿನ ಶತ್ರು ಮಿತ್ರರಾಗ್ತಾರೆ. ನಿಮ್ಮ ಶತ್ರು ಮತ್ತೊಬ್ಬ ಶತ್ರು ಜೊತೆ ಸೇರ್ಕೊಳ್ತಾರೆ. ನಿಮಗೆ ಇನ್ನೊಂದು ರೀತಿಯಾದ ಕಂಟಕವನ್ನು ತಂದುಕೊಡ್ತಾರೆ. ಧನುಸ್ ರಾಶಿಯವರಿಗೆ ಶತ್ರು ಬಾಧೆಗಳು ಜಾಸ್ತಿ ಆಗುತ್ತೆ. ನಾನಾಗಲೇ ಶತ್ರುವಿನ ಶತ್ರು ಮಿತ್ರರಾಗ್ತಾರೆ ಅವ್ರಿಗೆ. ನಿಮ್ಮ ಶತ್ರುಗಳನ್ನು ಬಹಳವಾದಂತಹ ಯಾರ ಜೊತೆಯಲ್ಲೂ ಸಹ ಶತ್ರುತ್ವವನ್ನು ಬೆಳೆಸ್ಕೊಳ್ಳದ ರೀತಿಯಲ್ಲಿ ಬಹಳ ನಾಜೂಕಾಗಿರಬೇಕಾಗ್ತದೆ ಧನುಸ್ ರಾಶಿಯವರು.
ಅದೇ ಸಪ್ತಮ ದೃಷ್ಟಿ ಬುಧಗ್ರಹನೂ ಬಿಡ್ತಾನೆ, ರವಿಗ್ರಹನೂ ಸಪ್ತಮದಲ್ಲಿಯೇ ಇರ್ತಾರೆ. ಅಂದರೆ ಭೂಮಿಯಲ್ಲಿ ಕಲಹಗಳನ್ನು ತಂದುಕೊಡ್ತಾರೆ, ಕೀರ್ತಿ ಭಂಗವಾಗುತ್ತೆ, ಶತ್ರುಬಾಧೆಗಳು ಬರುತ್ತೆ, ಶತ್ರುಗಳಿಂದ ನಮಗೆ ಸಮಸ್ಯೆಗಳು ಬರುತ್ತೆ, ಸಂಕಷ್ಟಗಳು ಬರುತ್ತೆ, ಹಾನಿ ಆಗುತ್ತೆ, ಯೋಗಗಳೆಲ್ಲವೂ ಸಹ ಬದಲಾವಣೆಗಳಾಗತ್ತೆ, ನಮ್ಮ ಆಲೋಚನಾ ಶಕ್ತಿಯಲ್ಲಿ ಗೊಂದಲಗಳು ಸೃಷ್ಟಿಯಾಗತ್ತೆ. ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಅನ್ನುವಂತಹ ಗೊಂದಲದಲ್ಲಿ ತಲೆ ಕೆಡಿಸ್ಕೊಂಡು ಕೊನೆಗೆ ನೀವೇನಾಗ್ತೀರಿ ಅಂತಂದರೆ ಒಂದು ರೀತಿಯಾದಂತಹ ಗೊಂದಲಮಯವಾಗಿ ಹೋಗ್ತೀರಿ, ಭಾಳ ಡಿಸ್ಟರ್ಬ್ ಮಾಡ್ಕೊಳ್ತೀರಿ, ಮೈಂಡ್ ಬ್ಲಾಕ್ ಆಗುವಂಥ ಸನ್ನಿವೇಶಗಳು ಬರುತ್ತೆ. ಯಾಕೆ ಅಂತಂದರೆ ನಿಮ್ಗೆ ಅನಿಸುತ್ತೆ, ಇವತ್ತು ನನ್ನ ಜೊತೆ ಇದ್ದ, ನನ್ನ ಜೊತೆ ಚೆನ್ನಾಗಿದ್ದ ನನ್ನ ಸ್ನೇಹಿತ ಯಾಕೆ ಹಿಂಗೆ ಮಾಡ್ತಾವನೆ, ಅವನ ಜೊತೆ ಸೇರ್ಕೊಂಡಿದ್ದಾನೆ, ಅವನು ಸಹಿತ ಜೊತೆ ಸೇರಿಕೊಂಡು ಅವನು ಸಹ ನನಗೆ ಕೆಟ್ಟದನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ ಅಂತ ನೋವು ನಿಮ್ಮನ್ನು ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಯಾಕೆ ಅಂತಂದರೆ ನಿಮಗೆ ಯಾರು ಮಿತ್ರರು ಯಾರು ಶತ್ರುಗಳು ಅಂತ ನಿಮಗೆ ಊಹೆ ಮಾಡಲಿಕ್ಕೂ ಸಾಧ್ಯವಾಗದ ರೀತಿಯಲ್ಲಿ ಬೆಳವಣಿಗೆಗಳಾಗಿರುತ್ತೆ. ಕಾರಣ ನಿಮ್ಮ ಬೆಳವಣಿಗೆ, ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ಅದೃಷ್ಟ, ನಿಮ್ಮ ಶ್ರೀಮಂತಿಕೆ, ನಿಮ್ಮ ಹಣಕಾಸಿನ ವ್ಯವಹಾರ, ಇದೆಲ್ಲವೂ ಸಹ ಅವರಿಗೆ ಕಣ್ಣಿಗೆ ಕುಗ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮ ಮುಂದೆ ಒಳ್ಳೆಯ ರೀತಿ ನಟನೆಯನ್ನು ಮಾಡ್ತಾರೆ, ಹಿಂದೆ ಏನು ಊಹಾಪೋಹಗಳನ್ನು ಮಾಡಬೇಕು, ಕೆಟ್ಟದನ್ನು ಮಾಡಬೇಕು, ಕೆಟ್ಟ ಜೊತೆ ಸೇರ್ಕೊಂಡೇ ನಿಮಗೆ ತೊಂದರೆ ತಾಪತ್ರಗಳನ್ನು ಮಾಡಿ ಕೆಲಸವನ್ನು ಕೆಡಿಸ್ಬೇಕು, ಇಷ್ಟನ್ನು ಸಹ ಒಂದು ಸ್ಕೆಚ್ ಹಾಕೊಂಡು ಪ್ಲಾನ್ ಮಾಡ್ಕೋತಾರೆ. ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಧನುಸ್ಸು ರಾಶಿಯವರು ಅಂತ ಹೇಳ್ತಾ, ಈ ಧನುಸ್ಸು ರಾಶಿಯವರ ಜೂನ್ ತಿಂಗಳು ಭವಿಷ್ಯದ ಕಾರ್ಯಕ್ರಮ ಈ ರೀತಿಯಲ್ಲಿದ್ದಾಗ ಮುಂದಿನ ತಿಂಗಳು ಯಾವ ರೀತಿ ನೋಡೋಣ, ಮತ್ತೆ ಒಂದ್ಸಲ ಭೇಟಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.